ಹ್ಞೂ ಹೋಗು. ಏನಮ್ಮ ಅದು? ಹಾಂ, ಅದ.
ಇದು ಮೀಶೋದಲ್ಲಿ ಬುಕ್ ಮಾಡಿದ್ದೆ, ಬಾಕ್ಸ್ ಬಂತು, ಓಪನ್ ಮಾಡಬೇಕು.
ಮೀಸ.
ಓಪನ್ ಮಾಡಪ್ಪ.
ಮೊದಲ ಕುಡಿನೋಟ ತೊದಲು ಮನಸ ಕೈಯಲ್ಲಿದೆ, ತೊದಲ ತೊದಲ ಒಡನಾಟ ಹಗಲು ಬಗಲು ಆಗಲಿದೆ.
ಟಂಟಡಾ ಟಂಟಡಾ ಟಂಟಡಾ.
ಆನ್ ಮಾಡಿಲ್ಲ, ಹೋಗಲ್ಲ.
ಆನ್ ಮಾಡಿದ್ಯಾ?
ಏ ಆನ್ ಮಾಡಿದ್ದಾ? ಸರಿ.
ಇದೇನಪ್ಪ ಅಂದರೆ, ನಾನು ಮೀಶೋದಲ್ಲಿ ಫ್ರಿಜ್ ಒಳಗೆ ಇಡೋಕ್ಕೆ ಬಾಕ್ಸ್ ಬುಕ್ ಮಾಡಿದ್ದೆ. ಜಸ್ಟು ಟೂ ಟೆನ್ ಅಷ್ಟೇ ಇದು ರುಪೀಸು. ಸಿಕ್ಸ್ ಬಾಕ್ಸ್ ಬರ್ತವೆ ಅಂತ ಬಿಟ್ಟಿದ್ರು. ನಾನು ಬುಕ್ ಮಾಡಿದ್ದೆ. ಇದು ನಮ್ಮ ಮನೆಯಲ್ಲಿ ಗೊತ್ತಿಲ್ಲ, ನೋಡೋಣ ಏನಂತಿತ್ತು, ಚೆಕ್ ಮಾಡೋಣ. ಚೆನ್ನಾಗಿರುತ್ತೆ ಅಂತ ಬುಕ್ ಮಾಡಿದ್ದೀನಿ. ಓಪನ್ ಮಾಡಿ ನೋಡ್ತೀನಿ, ತೋರಿಸ್ತೀನಿ. ಚೆನ್ನಾಗಿದೆ ನಿಮಗೂ ಹೇಳ್ತೀನಿ, ಚೆನ್ನಾಗಿದೆ ಐಟಮ್ ಬುಕ್ ಮಾಡಿ ಅಂತ. ಅದೇನಪ್ಪಿ
ಏನು ಬುಕ್ ಮಾಡಿದ್ದೆ ಮೀಶೋದಾಗೆ?
ಈ ಅಪ್ಪಂಗೆ ಎಂಥ ಸಿಟ್ಟು, ನಮ್ಮ ಮೀಶೋದಾಗ ಬುಕ್ ಮಾಡಿದ್ದಕ್ಕೆ ಸೂಡ ಕಾಪಿ ಹೆಂಗೆ ತಂದು ಕೊಟ್ಟೆನೆ?
ಹ್ಞೂ
ಸರಿ ಕೊಡ್ಬೇಕು ತಾನೆ ಕೈಗೆ, ಹಂಗೆ ಕೊಡೋದು.
ಹಾಂ ಹಾಂ.
ಮೀಶೋದಾಗ ಬುಕ್ ಮಾಡಿರೋದು.
ಏ ಏನದು ಅಂದೆ?
ಹಾಂ, ಬಾಕ್ಸು ಮೀಶೋ, ಅದೇ ಫ್ರಿಜ್ ಒಳಕ್ಕೆ ಕ್ಯಾರೆಟು, ಬೀನ್ಸು, ಸೊಪ್ಪು ಒಂದು ಬಾಕ್ಸಲ್ಲಿ, ಮೆಣಸಿನ್ಕಾಯಿ ಮತ್ತು ತರಕಾರಿ ಎಲ್ಲ ಒಂದೊಂದು ಬಾಕ್ಸಲ್ಲಿ ಇಡೋಕ್ಕೆ ನಮ್ಮ ನಮ್ಮ ಮನೆಗೆ ಇರಲಿಲ್ಲ, ಮಾಮೂಲಿ ಕವರಲ್ಲಿ ಪೇಪರಲ್ಲಿ ಹಾಕಿಕ್ತಾ ಇದ್ದೆ.
ಏನು ಏನು ಬಾಕ್ಸು? ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನೋಡೋಣ, ಯಾರ ಮನೆ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲಿ ನೋಡ್ಕೊಂಬಂದಿದ್ದೆ ಫ್ರಿಜ್ಜಲ್ಲಿ ಬಾಕ್ಸುಗಳು. ಅದು ಚೆನ್ನಾಗಿತ್ತು, ಚೆನ್ನಾಗಿ ಜೋಡಿಸಿದ್ರು ಅವರು ಫ್ರಿಜ್ಜಲ್ಲೆಲ್ಲ, ಎಷ್ಟು ಚೆನ್ನಾಗಿ ಜೋಡಿಸಿದ್ರು. ಅದಕ್ಕೆ ನನಗೂ ಆಸೆ ಆಯಿತು, ಅದಕ್ಕೆ ನಾನು ಬುಕ್ ಮಾಡಿದೆ.
ಓ ಹಾಂ.
ನಾನು ಇದು ಇನ್ನೂ ಸೆಪ್ಟೆಂಬರ್ ಫೋರ್ಟೀನ್ತು ಬರುತ್ತೆ ಅಂತಂದಿದ್ರು, ಅದು ನೋಡಿದ್ರೆ ಇವತ್ತೇ ಬಂದೈತೆ. ಅದಕ್ಕೆ ನೋಡೋಣ. ಯಾಕಪ್ಪ
ನೋಡಿ ಫ್ರೆಂಡ್ಸ್, ಲೇಡೀಸ್ ಹೆಂಗೆ ಪಕ್ಕದ ಮನೆಗೆ ಹೋಗ್ತಾರೆ, ಸುಮ್ಮನೆ ಹೋಗಲ್ಲ. ಅವ್ರ ಮನೆಯೆಲ್ಲ ರೌಂಡ್ ಹೊಡಿತಾರೆ, ಸರ್ಚ್ ಹೊಡಿತಾರೆ, ಅವ್ರ ಮನೆಗೆ ಏನೇನೈತೋ ನೋಡ್ತಾರೆ, ನಮ್ಮ ಮನೆಗೆ ಏನಿಲ್ಲ, ಅವ್ರ ಮನೆಗೆ ಏನೈತೆ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ. ಅದು ಬಂದು ನಮ್ಮ ಮನೆಗೆ ನಮಗೆ ಪ್ರೆಷರ್ ಹಾಕ್ತಾರೆ. ನೋಡಿ, ಅವರು ಪಕ್ಕದ ಮನೆಗೆ ನೋಡಿದ್ರಂತ ಇದನ್ನು, ಇವಾಗ ನಮಗೆ ಹಾಕಿದ್ದಾರೆ ಟ್ಯಾಕ್ಸು. ಆ
ಜಸ್ಟ್ ಇನ್ನೂರು ರೂಪಾಯಿ ಅಷ್ಟೇ, ಅದಕ್ಕೂ ಹೆಂಗಾಡ್ತೈತೆ ನಾವು
ಫೋನ್ಪೇನಾಗೆ ಸ್ವಲ್ಪ ಕಾಸಿದ್ದರೆ ಸಾಕು ಲೇಡೀಸ್ಗೆ. ಇವಾಗೆಲ್ಲ ಈ ಮೀಸಾ, ಫ್ಲಿಪ್ಕಾರ್ಟ್ಗಳು, ತಿರ್ಗಾ ಅವ್ಯಾವ ಇನ್ನೊಂದು
ಅಷ್ಟೇ. ನನಗೆ ಗೊತ್ತಿರೋದು ಎರಡು, ಇನ್ನೊಂದು ಯಾವುದು
ಇನ್ನೊಂದು ಯಾವುದೋ ಒಂದೈತೆ ಅಮೆಝಾನು, ಇದರೊಳಗೆ ಅಮೆಝಿನ್ನು ಅಮೇಜಿನ್ ಇದ್ರೊಳಗೆ ಬರೀ ಆನ್ಲೈನ್ ಬುಕ್ಕಿಂಗ್ ಮಾಡೋದೆ, ಬುಕ್ ಮಾಡೋದು ತಗೊಬರೋದು, ಬುಕ್ ಮಾಡೋದು ತಗೊಬರೋದು.
ಅಮೇಝಿನ್ ಅಮೇಝಿನ್
ಹಾಂ
ಅಲ್ಲ ನೋಡಿ ಫ್ರೆಂಡ್ಸ್, ಇದು ಬರೀ ಏನು ಎರಡು ಸಾವಿರ ಮೂರು ಸಾವಿರನ ಯಾರಾನ ಕೊಡ್ತಾರ? ಬರೀ ಟೂ ಟೆನ್ಗೆ ಸಿಕ್ಸ್ ಬಾಕ್ಸ್ ಕೊಟ್ಟಿದೆ. ಅದು ಓಪನ್ ಮಾಡಿ ನೋಡ್ತೀನಿ ಹೆಂಗೆ ಹೆಂಗಿದಾವೆ ನೋಡಿಲ್ಲ.
ಹ್ಞೂ ತೆಗಿಯಮ್ಮ, ಆಯಿತು ನೋಡೋಣ ಹೆಂಗೆ ಹೆಂಗಾಯ್ತು.
ಓಪನ್ ಓಪನ್ ಮಾಡೋಣ ಬನ್ನಿ ಬನ್ನಿ ಓಪನ್ ಮಾಡೋಣ.
ಓಪನ್ ಮಾಡಮ್ಮ, ಆಯಿತು ನೋಡೋಣ.
ಹೆಂಗೆ ಇಡ್ಕ
ಓಹೋ ಓಹೋ
ಚೆನ್ನಾಗಿದ್ರೆ ಸಾಕಪ್ಪ.
ಹ್ಞೂ
ಚೆನ್ನಾಗಿದೆ, ನೀವು ಬುಕ್ ಮಾಡಿ ಆಯಿತಾ.
ಆಯಿತು.
ಯಾರ್ಯಾರ ಮನೆ ಫ್ರಿಜ್ ಐತಾವ ಮೇಯ್ನು.
ಹ್ಞೂ
ನಮ್ಮ ನಾನು ಊರಲ್ಲಿ ನನ್ನ ತಮ್ಮಂಗೆ ಮದುವೆ ಗಿಫ್ಟ್ ಕೊಟ್ಟಿದ್ದೆ, ಗಿಫ್ಟ್ ಫ್ರಿಜ್ಜು.
ಹ್ಞೂ
ಮೇಯ್ನ್ ಅವ್ರ ಮನೆಗೆ ಇಲ್ಲ, ನನ್ನ ತಂಗಿಯವ್ರ ಮನೇಲಿ, ನಮ್ಮ ತಮ್ಮನ ಮನೇಲಿ, ಮೇಯ್ನ್ ಅವ್ರ ಮನೆಗೆ ಇಲ್ಲ.
ಹಾಂ ಹಾಂ ಹ್ಞೂ
ನಾನು ವೀಡಿಯೋ ನೋಡಿಬಿಟ್ಟು ಪ್ರಿಯಾಂಕಾ ಮತ್ತು ರೂಪಾ ಇಬ್ಬರು ನೋಡಿಬಿಟ್ಟು ಬುಕ್ ಮಾಡಿ.
ಅಯ್ಯಪ್ಪ, ಮಾಡ್ತಾರೆ ಬಿಡು ಅವ್ರು. ಇವಾಗೆಲ್ಲ ಹಳ್ಳಿಗಳ ಕಡೆ ಎಲ್ಲ ಇದ್ದಾವೆ ಮೀಸೋಗಳು, ಇನ್ನೇನು ಬುಕ್ ಮಾಡ್ದೆ. ಇವಾಗ ಯಾರು ಶೋರೂಮ್ಗಳಿಗೆ ಹೋಗಲ್ಲ. ಹಾಂ, ಬಟ್ಟೆಗಳೇ ಆಗಲಿ ಏನೇ ಆಗಲಿ ಫ್ರೆಂಡ್ಸ್, ಮೀಸೋ, ಫ್ಲಿಪ್ಕಾರ್ಟು
ಅಕಸ್ಮಾತು ಡ್ಯಾಮೇಜ್ ಏನಾನ ಆಗಿದ್ದರೆ ಸ್ಲಿಪ್ ಹಂಗೆ ಇರಬೇಕಲ್ಲ, ಅದಕ್ಕೆ ನೀಟಾಗಿ ಕಟ್ ಮಾಡಿದ್ದೀನಿ, ನೀಟಾಗಿ ರಿಮೂವ್ ಮಾಡಿದ್ದೀನಿ. ಅಕಸ್ಮಾತ್ ಡ್ಯಾಮೇಜ್ ಏನೇನೋ ಇದ್ದರೆ ಮತ್ತೆ ಬಂದು ವಾಪಸ್ ತಗೊಂಡು ಹೋಗ್ತಾರೆ ಅವರು, ನಾವು ವಾಪಸ್ ಹಾಕಿ ದುಡ್ಡು ಕೊಟ್ಟರೆ. ಅದಕ್ಕೋಸ್ಕರ ನೋಡಿ ಸ್ಲಿಪ್ಪು.
ಇದು ಇದು ಕೊಟ್ಟರೆ ವಾಪಸ್ ಕೊಡ್ತಾರಾ?
ಹ್ಞೂ ವಾಪಸ್ ತಗೊಂತಾರೆ, ಮತ್ತೆ ಬೇಕು ಅಂದರೆ ವೇಸ್ಟ್ ಪೀಸು
ಹ್ಞೂ, ಅಂದ್ರೆ ನಾವು ಓಪನ್ ಮಾಡಿದ್ದೀವಲ್ಲ, ಅವ್ರು ತಗೊಂತಾರೆ ಹೆಂಗೋ
ತಗೊತಾರೆ ರೀ.
ತಗೊಂತಾರಾ?
ಹ್ಞೂ ಮತ್ತು ಬೇಕು ಅಂದರೆ ವಾಪಸ್ ತಂದು ಕೊಡ್ತಾರೆ, ಇಲ್ಲಾಂದರೆ ಕ್ಯಾನ್ಸಲ್ ಮಾಡ್ತಾರೆ, ದುಡ್ಡು ವಾಪಸ್ ಕೊಡ್ತಾರೆ.
ಸರಿ ಇರಲಿ ಆಯ್ತು. ಹ್ಞೂ ಹ್ಞೂ ಹ್ಞೂ
ಹಾಯ್, ಇವು ಸಿಕ್ಸ್ ಪೀಸ್. ನಾನು ಈ ಚಿಕ್ಕ ಬಾಕ್ಸಲ್ಲಿ ಹೆಂಗಪ್ಪ ಚಿಕ್ಕ ಸಿಕ್ಸ್ ಪೀಸು, ಫೋಟೋದಲ್ಲಿ ದೊಡ್ಡದಾಗಿ ಕಾಣಿಸ್ತು.
ಹಾಂ
ಇದೇನು ನಾನು ಅಲ್ಲ ಅಣ್ಣನ ಕೇಳ್ತಾ ಇದ್ದೀನಿ, ಸಿಕ್ಸ್ ಪೀಸು ಇದ್ರಲ್ಲಿ ಹೆಂಗೆ ಕೊಟ್ಟಿರ್ತಾರೆ ಅಂತ.
ಹ್ಞೂ ಹಾಂ
ಅವರು ಅವರೆಲ್ಲ ಬಾಕ್ಸ್ ಒಳಗೆ ಹಾಕಿ ಕೊಟ್ಟಿರ್ತಾರೆ, one by one by one ಅಂತ ತಗೊಳ್ಳಿ ನೋಡಿ.
ಹ್ಞೂ ಹ್ಞೂ ತೋರಿಸು ಹೆಂಗೆ ಪ್ಯಾಕ್ ಮಾಡೋರಂತೆಲ್ಲ ನೀಟಾಗಿ.
ಈ ಥರ ಪ್ಯಾಕ್ ಮಾಡಿದ್ದಾರೆ ನೋಡಿ, ಸಿಕ್ಸ್ ಪೀಸು.
ಈ ಕಡೆ ತೋರಿಸ್ಮ.
ಇದು ನೋಡಿದ್ರೆ ಇದು ಬಾ ಇದರಲ್ಲಿ ಗ್ರೀನ್ ಕಲರ್ ಕಾಣಿಸ್ತು ಮೊಬೈಲಲ್ಲಿ.
ಹಾಂ ಹಿಂಗೆ.
ಇದು ಡೈರೆಕ್ಟಾಗಿ ಬಂದಮೇಲೆ ಹಾಂ ಬ್ಲ್ಯಾಕ್ ಕಾಣಿಸ್ತಾ ಐತೆ ಇದು ನೋಡಿ, ಬ್ಲ್ಯಾಕ್ ಕಾಣಿಸ್ತಾ ಐತೆ.
ಹಾಂ, ಇಲ್ಲಿ ನೋಡಿದ್ರೆ ಕಾಪಿ ಕಲರ ಬ್ಲ್ಯಾಕ. ಅಂದರೆ ಮೊಬೈಲಾಗ ನೋಡಿದ್ರೆ ಎಲ್ಲ ಹಂಗೆ ಸುಮ್ಮನೆ.
ಅಂದರೆ ವೈಟ್ ಗಲೀಜಾಗ್ತೈತೆ ಬಿಡು, ಅಲ್ಲೇನಪ್ಪಿ?
ಹ್ಞೂ
ಬ್ಲ್ಯಾಕ್ ಇದು ವೈಟು ಮೇಲೆಲ್ಲ ಗಲೀಜಾಗ್ತೈತೆ, ಉಜ್ಕೊಂಡಿರೋದು ಯಾವಾಗ ಯಾವಾಗೂ ತೊಳ್ಕೊಂಡು ತೊಳ್ಕೊಂಡು ಯಾರು, ಅದಕ್ಕೆ ಬ್ಲ್ಯಾಕ್ ಐತೆ ಕಾಣ.
ನೋಡಿ ಫ್ರೆಂಡ್ಸ್, ನಮ್ಮನೆಗೆ ವಾಷಿಂಗ್ ಮಿಷಿನ್ನು ತಗೊಂಡ್ವಿ. ಹೆಂಗೆ ಅಂದರೆ ಅದು ಪಕ್ಕದ ಮನೆಗೆ ಹೋದ್ರು ನಮ್ಮ ಮನೆಯವರು, ಅಲ್ಲಿ ನೋಡಿದ್ರು ವಾಷಿಂಗ್ ಮಿಷಿನ್ನು. ಅಯ್ಯೋ ನಮ್ಮ ಮನೆಗಿಲ್ಲವಲ್ಲ ವಾಷಿಂಗ್ ಮಿಷಿನ್ನು ರೀ, ನಮಗೊಂದು ವಾಷಿಂಗ್ ಮಿಷಿನ್ ತಗೊಬಂದು ಕೊಡ್ರಿ ಅಂದರು. ಮತ್ತೆ ವಾಷಿಂಗ್ ಮಿಷಿನ್ ತಗೊಂಡ್ವಿ. ಮತ್ತೆ
ರೀನಂತೆ, ನಾನು ರೀನೇ ಅನ್ನಲ್ಲಿ ಅಪ್ಪನ್ನ ರೀನಂತ.
ಏನು ಫಿಲ್ಟ್ರ್ ಫಿಲ್ಟ್ರ್ ತಗೊಂಡ್ವಿ, ವಾಟರ್ ಫಿಲ್ಟ್ರು ವಾಟರ್ ಫಿಲ್ಟ್ರು ಅದನ್ನು ತಗೊಂಡ್ವಿ. ಅದು ಪಕ್ಕದ ಮನೆಗಿತ್ತು. ಅಲ್ಲೂ ನೋಡಿದ್ವಿ, ಫಿಲ್ಟ್ರ್ ನೀರು ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಇರ್ತವೆ ನೀರು, ಜಾಸ್ತಿ ಜಾಸ್ತಿ ಕುಡಿಬೋದು ಅಂದರು. ಸರಿ ತಗೊಳಮ್ಮ ಆಯಿತು ಅಂತೇಳ್ಬಿಟ್ಟು ಅದನ್ನು ಕೊಡಿಸ್ದೆ. ತಿರ್ಗಿ ಆದ್ಮೇಕೆ ಇದು ಇನ್ನೊಂದು ಯಾವ್ದಾದ್ರು ಏನು ಫ್ರಿಡ್ಜು ಫ್ರಿಡ್ಜು ಕೊಡಿಸ್ದೆ.
ಸಿಕ್ಸ್
ಅದನ್ನು ಪಕ್ಕದ ಮನೆಯವರು ನೋಡೇ ತಗೊಂಡಿದ್ದು ಅದನ್ನು. ಹಿಂಗೆ ಲೇಡೀಸು ಪಕ್ಕದ ಮನೆಗೆ ಹೋದ್ರೆ ಇದು ಹಿಂಗೆ ಎಡವಟ್ಟಾಗ್ತವೆ.
ಸಿಕ್ಸ್ ಪೀಸ್ ನೋಡಿ, ಈ ಥರ ಪ್ಯಾಕ್ ಮಾಡಿ ಸಿಕ್ಸ್ ಪೀಸ್ ಕೊಡ್ತಾರೆ ನೋಡಿ. ಈ ಥರ ಪ್ಯಾಕ್ ಮಾಡಿದ್ದಾರೆ. One two three four five six, ಆರು ಇದ್ದಾವೆ. ಇದರೊಳಗೆ ಎಲ್ಲ ತರಕಾರಿ ಹಾಕ್ಬಿಟ್ಟು ಇವತ್ತು ತುಂಬಿಡ್ತೀನಿ. ಅಲ್ಲಪ್ಪಿ, ನಾನು ನೋಡಿದ್ಮೇಲೆ ಬಿಡಲ್ಲ, ತಾನೇ ಬಿಡಲ್ಲ.
ತುಂಬಿಕ್ಕಪ್ಪ,
ಅಲ್ಲಪ್ಪಿ,
ನೀನು ನೋಡಿದ್ಮೇಲೆ ಬಿಡೋದಲ್ಲ, ಫೋನ್ಪೇ ದುಡ್ಡಿದ್ರಂತೂ ಬಿಡೋದೇ ಇಲ್ಲ.
ಯಾರೋ ಹಿಂಗೆ ಹೇಳಿಯ ನೀನು ಖರ್ಚು ಮಾಡ್ತೈತೆ ಅಂತ ನೋಡಿ.
ಹ್ಞೂ
ಟಂಟಣ ಟಂಟಣ ಟಂಟಣ, ಚೆನ್ನಾಗಿದೆ ಅಲ್ಲಪ್ಪಿ, ಚೆನ್ನಾಗೈತಲ್ಲ, ಲಬ್ಕಲ್ಲ ಚೆನ್ನಾಗಿದೆ.
ಹ್ಞೂ ಚೆನ್ನಾಗೈತೆ. ಇವಾಗ ಇದು ನೋಡೋಣ, ನನ್ನ ಮಗ ಬರ್ತಾನೆ, ಅವನೊಂದು ಕಾರ್ ನೋಡವನೇ ಮೀಸೋದಾಗೆ, ಯಾವುದೋ ಯಾವುದು ರೋಬೋ ಕಾರೋ ಯಾವುದೋ ನೋಡವನೇ, ಅದು ಬೇಕೇ ಬೇಕು ಅಂತ ಕೂತ್ಕೊಂತಾನೆ.
ಹ್ಞೂ ಏ ಕೊಚ್ಕೊಂಬಿಟ್ಟು ತುಂಬ ನೋಡಿ
ಇವಾಗ ಅದನ್ನು ಬುಕ್ ಮಾಡ್ಬೇಕು ನಾವು. ಹ್ಞೂ
ನೋಡಿ ಫ್ರೆಂಡ್ಸ್, ಈ ಥರ ಐತೆ
ಇದೇನು ಹಾಕಕ್ಕಿದು
ನೋಡಿ, ಈ ಥರ ಇರ್ತವೆ.
ಅಂದರೆ ಕ್ಯಾರೆಟ್ ಹಾಕೋಕ್ಕೆ, ಕ್ಯಾರೆಟು beans.
ಈ ಹಾಂ ಇದೇ ಥರನೇ six Box six box ಬಂದವೆ ನೋಡಿ. ಸಿಕ್ಸ್ ಬಾಕ್ಸು ಯಾರ ಮನೆಯಲ್ಲಿ ಇಲ್ವೋ ಅವ್ರು ಬುಕ್ ಮಾಡಿ.
ಹ್ಞೂ ಇಲ್ಲಿ ಈ ಥರ ಇರ್ತವೆ, ತುಂಬ ಚೆನ್ನಾಗಿರ್ತವೆ.
ಜಸ್ಟ್ two ten two ten ಅಷ್ಟೇ ಇದು. ಮೀಶೋ ಮೀಶೋದಲ್ಲಿ ಬುಕ್ ಮಾಡಿ, ತುಂಬ ಚೆನ್ನಾಗಿರ್ತೈತೆ ಐಟಮ್ ಮಾತ್ರ ಚೆನ್ನಾಗಿರ್ತವೆ.
ಹ್ಞೂ ಎಷ್ಟು ಪ್ರೈಸು ಅಂದರೆ ಇದಕ್ಕೆ
ಬರೀ ಟೂ ಟೆನ್, ಇನ್ನೂರ ಹತ್ತು ರೂಪಾಯಿ.
ನೋಡಿ ಫ್ರೆಂಡ್ಸ್, ಇನ್ನೂರ ಹತ್ತು ರೂಪಾಯಿಗೆ ಪರವಾಗಿಲ್ಲ ಕೊಡ್ಬೋದು.
ಆರು ಪೀಸ್ ಕೊಟ್ಟು
ಆರು ಪೀಸ್ ಕೊಟ್ಟವ್ರೆ ಮೀಸೋದಲ್ಲಿ. ಅದು ಮನೆ ತಗೆ ತಗೊಬಂದು ಕೊಡ್ತಾರಲ್ಲ, ನಾವು ಅದಕ್ಕೆ ದುಡ್ಡು ಇನ್ನೂರ ಹತ್ತು ರೂಪಾಯಿ ಕೊಟ್ಟರು ಸಾಲದು ಅಂತ ಅನಿಸುತ್ತೆ ನಮ್ಮ ಪ್ರಕಾರ.
ಪಾಪಲ್ಲ. ಹ್ಞೂ
ಬೇರೆ ಕಡೆ ಎಲ್ಲ ಅಂಗಡಿಗಳಿಗೆ ಹೋದರೆ ಇದೇ ಆರು ಬಾಕ್ಸ್ ತಗೋಬೇಕು ಅಂದ್ರೂ ಆರು ಬಾಕ್ಸ್ ತಗೋಬೇಕು ಅಂದ್ರೂ ಮುನ್ನೂರೈವತ್ತು, ನಾನ್ನೂರು, ಐನೂರು ರೂಪಾಯಿ, ಆರುನೂರು ರೂಪಾಯಿ ಹಂಗೆ ಹೇಳ್ತಾರೆ.
ಒಂದು ಪೀಸು ನಲ್ವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಐತೈತೆ. ಹ್ಞೂ ಹ್ಞೂ ನೋಡಿ ಗಟ್ಟಿ ಇದೆ.
ಮೀಸೋದಲ್ಲಿ ಕ್ವಾಲಿಟಿನೂ ಇರುತ್ತೆ ಮತ್ತು ಕ್ವಾಂಟಿಟಿನೂ ಇರುತ್ತೆ, ಜೊತೆಗೆ ಸೇಫ್ಟಿಯಾಗಿ ತಂದು ಕೊಡ್ತಾರೆ ಮನೆ ತಗೆ.
ಹ್ಞೂ ಹ್ಞೂ ಚೆನ್ನಾಗಿ
ಮೀಸೋದಲ್ಲಿ ಬುಕ್ ಮಾಡಿ, ನಿಮಗೂ ಏನೋ ಬೇಕು ಅಂದರೆ ಮನೆಗೆ ಯೂಸ್ ಆಗೋಂಥವು ಬುಕ್ ಮಾಡ್ಕೊಳ್ಳಿ.
ಮನೆಗೆ ಯೂಸ್ ಆಗ, ನಾನು ವೇಸ್ಟ್ ಮಾಡೋದ ದುಡ್ಡು ಮನೆಗೆ ಯೂಸ್ ಆಗತ್ತಾನೆ.
ದುಡ್ಡು ವೇಸ್ಟ್ ಮಾಡಿಲ್ಲ, ದುಡ್ಡು ವೇಸ್ಟ್ ಮಾಡಿಲ್ಲ.
ಹಾಂ, ಮನೆಗೆ ಯೂಸ್ ಆಗುತ್ತೆ ಇದು. ನಾ ನನ್ನ ಮಗನೂ ನೋಡ್ದೆ, ಅಮ್ಮ ಬುಕ್ ಮಾಡಮ್ಮ ಬುಕ್ ಮಾಡಮ್ಮ ಅಂದ, ಮಾಡಿದೆ, ಚೆನ್ನಾಗಿದೆ. ನಿಮ್ಗೆ ಯಾರಿಗಾನ ಇಷ್ಟ ಆದರೆ ಮಾಡಿ, ಬುಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಇವಾಗ ಯಾವ್ದ್ಯಾವ್ದಕ್ಕೆ ಏನೇನು ಹಾಕ್ತೀಯ ತೋರ್ಸಮ್ಮ. ಹ್ಞೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ. ಇದೇ ಥರ ಡೈಲಿ ಲಾಗ್ಸ್ನ ನಾವು ಮಾಡ್ತಾಯಿರ್ತೀವಿ. ಮನೆ ಒಳಗೆ ನಮ್ಮ ನಮ್ಮ ಕಪಿ ಚೇಷ್ಟೆಗಳು ಏನೇನು ಇರ್ತವೆ ಎಲ್ಲ ಮಾಡ್ತಾಯಿರ್ತೀವಿ, ಹಾಕ್ತಾಯಿರ್ತೀವಿ.
ನಾನು ಏನೇನು ಬುಕ್ ಮಾಡ್ತಿರ್ತೀನೋ ಅಪ್ಪಿ, ನಾನು ಏನೇನು ಬುಕ್ ಮಾಡ್ತಿದ್ದೆ ಮೀಶೋದಾಗೆ ಎಲ್ಲಾನು ನೋಡ್ತಾ ಇರ್ತೀನಿ, ನೋಡ್ತಾ ಇರ್ರಿ.
ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಹ್ಞೂ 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 ಮೀಸೋದಾಗ ಅವ್ರು ಏನು ಬುಕ್ ಮಾಡ್ತಾರೋ ಎಲ್ಲ ವೀಡಿಯೋ ಲಾಗ್ ಮಾಡಿ ಹಾಕ್ತಾರೆ, ನೋಡಿ.
ನಿಮ್ಗೆ ನಾನು ಚೆನ್ನಾಗಿದೆ ಅಂತ ಹೇಳಿದ್ರೆ ನೀವು ಬುಕ್ ಮಾಡಿ. ಹಾಂ,
ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾನು ಜಾಸ್ತಿ ಮಾಡಲ್ಲ, ಜಾಸ್ತಿ ಮಾಡಬೇಕು ಅಂದರೆ ದುಡ್ಡು ಬೇಕಲ್ಲ, ಅದಕ್ಕೆ ಜಾಸ್ತಿ ಮಾಡೋದು. ಯಾವಾಗ ಯಾವಾಗ ಮಾಡ್ತೀನಿ ಅವಾಗ ಮಾತ್ರ ನಾನು ವೀಡಿಯೋ ಮಾಡ್ತೀನಿ, ಆಯಿತಾ?
ಇವ್ರು ಮಾಡೋದು ಒಂದು ಸಾವಿರ ರೂಪಾಯಿ ಒಳಗೇನೆ, ಒಂದು ಸಾವಿರ ರೂಪಾಯಿ ಮೇಲೆ ಅವರು ಬುಕ್ ಮಾಡೋದಿಲ್ಲ.
ಜಾಸ್ತಿ ಮಾಡಲ್ಲ. ಹ್ಞೂ
ಹ್ಞೂ ಒಂದು ಸಾವಿರ ರೂಪಾಯಿ ಒಳಗಿರೋ ಅಂಥ ಐಟಮ್ಗಳು ದುಡ್ಡು ಕಡಿಮೆ ಇರಬೇಕು, ಮತ್ತು ಐಟಮ್ಸ್ಗಳು ಜಾಸ್ತಿ ಇರಬೇಕು, ಪೀಸಸ್ಸು ಜಾಸ್ತಿ ಇದ್ದರೆ ಮಾತ್ರ ಅವ್ರು ಬುಕ್ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋಲ್ಲ. ಇದು ನೋಡಿ ಇನ್ನೂರ ಹತ್ತು ರೂಪಾಯಿಗೆ ಆರು ಬರ್ತವೆ ಅಂದಿದ್ದಕ್ಕೆ ಅವ್ರು ಬುಕ್ ಮಾಡವ್ರೆ, ಎರಡು ಬರ್ತವೆ ಅಂದಿದ್ರೆ ಅವ್ರು ಬುಕ್ ಮಾಡ್ತಿರ್ಲಿಲ್ಲ. ಹ್ಞೂ
ಮತ್ತೆ ಓಪನ್ ಮಾಡು ಒಂದೊಂದಕ್ಕೆ ಒಂದೊಂದಕ್ಕೆ. ಚೆನ್ನಾಗೈತೆ ಚೆನ್ನಾಗೈತಲ್ಲ?
ನೀಟಾಗಿರ್ತವೆ. ಯಾವ ಸೊಳ್ಳೆ ಮತ್ತು ಅವೇನೋ ಹುಳುಗಳೆಲ್ಲ ಹೋಗ್ತಾವಲ್ಲ, ಗಲೀಜಿರಲ್ಲ, ಏನೂ ಇರಲ್ಲ.
ಗಲೀಜು ಕೂತ್ಕೊಂಡು. ಹಾಂ, ಬೆಸ್ಟ್ ಅಲ್ಲ? ನಾನು ಒಳ್ಳೆ ಐಡಿಯಾ ಹುಡ್ಕ್ಲಿಲ್ವಾ ನೋಡಿ ಇವಾಗ ಅವಾಗಲೇ
ಹ್ಞೂ, ಚೆನ್ನಾಗಿರ್ತವೆ. ಹ್ಞೂ, ನಾವು ಇಷ್ಟು ದಿನ ಒಂದು ಕವರ್ಗೆ ಹಾಕ್ಬಿಟ್ಟು ಇಕ್ತಿದ್ರು, ಇವಾಗ ಈ ಬಾಕ್ಸ್ ಒಳಗೆ ಇಕ್ಕಿದ್ರೆ ಚೆನ್ನಾಗಿರುತ್ತೆ, ನೀಟಾಗಿ ಜೋಡಿಸ್ಕೊಳಕ್ಕೆ.
ದುಡ್ಡಿಲ್ಲ ದುಡ್ಡಿಲ್ಲ. ಹ್ಞೂ ಫ್ರೂಟ್ಸು ಹಾಕ್ಬೋದು ಮಕ್ಳಿಗೆ. ಮಕ್ಳಿಗೆ ಯಾವಾಗೂ ಡೈಲಿ ಸ್ಕೂಲಿಗೆ ಹಾಕಳ್ಸೋಕೆ ಫ್ರೂಟ್ಸ್ ತರ್ತಾ ಇರ್ತೀವಲ್ಲ, ಫ್ರೂಟ್ಸ್ ಒಂದು ಒಂದು ಅಂದ್ರಲ್ಲಿ ಹಾಕ್ಬೋದು, ತರಕಾರಿ ಅಂದ್ರಲ್ಲಿ ಹಾಕ್ಬೋದು.
ಹಾಂ, ಫ್ರೂಟ್ಸ್ ಹಾಕ್ಬೋದು. ಹಾಂ,
ತರಕಾರಿ ಏನು ಜಾಸ್ತಿ ಕ್ಯಾರೆಟ್.
ತರಕಾರಿ ಅಂದರೆ ನೋಡಿ, ಕ್ಯಾರೆಟ್ ಒಂದ್ರಲ್ಲಿ ಹಾಕ್ಬೋದು, ಬೀನ್ಸ್ ಒಂದ್ರಲ್ಲಿ ಹಾಕ್ಬೋದು, ತಿರ್ಗಾ ಹಾಂ ಇನ್ನೊಂದೆರಡಲ್ಲ, ಇವಾಗ ಸದ್ಯಕ್ಕೆ ಅದು ತುಂಬಿಸು, ಅದನ್ನ ನೋಡೋಣ.
ಅಪ್ಪಿ ಇನ್ನೊಂದೆರಡು ಬಿಕ್ ಮಾಡ್ಕೊಳ್ಳೋಣ.
ಮತ್ತು ಆಮ್ಯಾಕೆ ಆಲೂಗೆಡ್ಡೆನೂ ಒಂದ್ರಾಗ ಹಾಕ್ಕೋಬೋದು,
ಆಲೂಗೆಡ್ಡೆ ಫ್ರಿಜ್ಜಾಗ ಇಕ್ಕಂಗಿಲ್ಲ ಪಿ.
ಇಕ್ಕಂಗಿಲ್ವಾ?
ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಸೊಪ್ಪು ಇಕ್ಕೋಬೋದು ನೋಡು, ಕೊತ್ತಂಬರಿ ಸೊಪ್ಪು, ಪುದೀನ ಅವೆಲ್ಲ ಇಕ್ಕೋಬೋದು.
ಹ್ಞೂ
ಮತ್ತು
ಅಷ್ಟೆ. ನಂಗೆ ಕಾಫಿ ತಣ್ಣಗಾಯ್ತು ಕುಡಿತ.
ಮತ್ತು ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ಇವಾಗ ಇವೆಲ್ಲ ತಗೊಂಡವ್ರ ಸುಮ್ಮನೆ ಇರಲ್ಲ ಅವರು.
ಹ್ಞೂ
ಮತ್ತೆ ಊರಿಗೆ ಫೋನ್ ಮಾಡ್ತಾರೆ. ಊರಿಗೆ ಫೋನ್ ಮಾಡಿಬಿಟ್ಟು ಇವೆಲ್ಲ ಫೋಟೋ ವೀಡಿಯೋ ಎಲ್ಲ ಊರಿಗೆ ಕಳಿಸ್ತಾರೆ, ನೀವು ತಗೊಳ್ರಿ ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು ಒಳ್ಳೆ ಪ್ರಮೋಷನ್ ಮಾಡ್ಕೊಡ್ತಾರೆ ಇವರು.
ಏಯ್ ಏಯ್ ಹೋಗಿತ್ತು.
ಮೀಶೋದಾಗ ಏನೇನು ತಗೊಂಡ್ರಿ ಊರಲ್ಲಿ ಹೇಳ್ತಾರೆ, ನಾನಿಂದ ತಗೊಳ್ರಿ, ನೀವು ತಗೊಳ್ರಿ ಚೆನ್ನಾಗಿರುತ್ತೆ ಅಂತ. ಮತ್ತು ಅಲ್ಲಿಂದ ಮತ್ತೆ ಬುಕ್ ಮಾಡ್ತಾರೆ. ಆ ಥರ ಇವರು ಫ್ರೀ ಪ್ರಮೋಷನ್, ಇವ್ರದ್ದೇನೇ ಇದ್ರು ದುಡ್ಡು ಗಿಡ್ ತಗೊಳೋದಿಲ್ಲ, ಫ್ರೀಯಾಗಿ ಪ್ರಮೋಷನ್ ಮಾಡಿಕೊಡ್ತಾರೆ.
ಟಂಟಡಾ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಟಂಟಡಾ, six box is ready.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು box.
Meesho, thank you Meesho, super ಇದೆ ಮಾಡಲಿದು.
ಹ್ಞೂ,
Thank you so much.
ನೋಡಿ, ನಿಮ್ಗೆ ಏನೋ ಬೇಕಾದರೆ ಮೀಶೋದಲ್ಲಿ ಬುಕ್ ಮಾಡ್ಕೊಳ್ಳಿ.
ಪಾಪ ಮೀಶೋದ ನಾವು ನೋಡಿ ಎಲ್ಲರೂ ತಗೊಳ್ಳಿ, ಮೀಶೋದಲ್ಲಿ ಚೆನ್ನಾಗಿರುತ್ತೆ ಐಟಮ್ಸು ತಗೊಳ್ಳಿ.
ನಾವು ಮನೆಗೆ ಹ್ಞೂ
ನಮಗೆ ಮೀಶೋದಲ್ಲಿಂದ ಏನು ಕಾಂಟ್ಯಾಕ್ಟ್ ಏನು ಕೊಟ್ಟಿಲ್ಲ ಈ ಥರ ಮಾಡಿ ಅಂತ. ನಮ್ಗೆ ಇಷ್ಟ ಆಯಿತು, ಅದಕ್ಕೆ ನಾವು ಮಾಡ್ತಾಯಿದ್ವಿ. ಇನ್ನೂ ಸಾಕಷ್ಟು ಜನ ಯಾರಾದರೂ ನೋಡೋರು ಮೀಶೋ ನೋಡ್ತಾಯಿದ್ರೆ ಚೆನ್ನಾಗಿದೆ, ಸುಮ್ಮನೆ ಫೋನಲ್ಲಿ ನೋಡಿಬಿಟ್ಟು ಸುಮ್ಮನೆ ಆಗಬೇಡಿ, ತಗೊಳ್ಳಿ. ಆ ಮಾಡಲ್ ಸೂಪರಾಗೈತೆ.
ಚೆನ್ನಾಗಿದ್ದಾವೆ.
ಹ್ಞೂ
ಮೀಶೋದಲ್ಲಿ ನಿಮಗೂ ಬೇಕು ಅಂದರೆ ತೊಗೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಗಟ್ಟಿ ಇದ್ದಾವೆ, ಕಡಿಮೆ ಅಮೌಂಟು, ಜಾಸ್ತಿ ಪೀಸಸ್ ಬರ್ತವೆ.
ಕಾಫಿ ಕೊಡ್ತೀನಿ,
ತಗೊಳಮ್ಮ ಕಾಪಿ ಕುಡಿಯಮ್ಮ, ತಣ್ಣಗಾಗೋಯ್ತು.
ತಣ್ಣಗೆ ಆಗೋಯ್ತು.
ಅದರೊಳಗೆ ನಮ್ಮದು ಲಾಗು ಮುಗೀತು. ಮತ್ತು ಇನ್ನೇನು ಹೇಳೋದು ಅಂದರೆ,
ಜ್ಯುವೆಲರಿ
ಜ್ಯುವೆಲರಿದು ಒಂದು ಮಾಡಿದರು, ಅದು ಲಾಗ್ ಮಾಡೋಕ್ಕಾಗಲಿಲ್ಲ, ಟೈಮ್ ಸಿಗಲಿಲ್ಲ ನಮಗೂ.
ಇದು ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಮಾಡಿದ್ವಿ. ಇವಾಗ ಸುಮಾರು ಮೀಸೋದಲ್ಲಿ ನಾವು ಜಾಸ್ತಿ ಬುಕ್ ಮಾಡೋದು. ಮನೆಗೆ ಏನೇ ಇದ್ರೂ ಐಟಮ್ಸ್ ಎಲ್ಲ ನಾವು ಮೀಸೋದಾಗೆ ಬುಕ್ ಮಾಡ್ತೀವಿ. ಇವರೇ ಮಾಡ್ತಾರೆ, ಯಾಕಂದ್ರೆ ನೋಡ್ಕೊಂಬಿಟ್ಟವ್ರೆ ಅವಲೇ ಹೆಂಗೆ ಬುಕ್ ಮಾಡೋದು ಅಂತ. ಇನ್ನೇನು ಅಡ್ರೆಸ್ಸು ಆಲ್ರೆಡಿ ಅದ್ರಾಗೆ ಫಿಕ್ಸ್ ಆಗಿರುತ್ತೆ. ಅಡ್ರೆಸ್ ಅದು ಓಕೆ ಕೊಟ್ಟರೆ ಅದೇ ಅಡ್ರೆಸ್ಸು. ಮತ್ತು ಮೀಸೋದವರು ಅವರು ಒಲೆ ಆಲ್ರೆಡಿ ನೋಡ್ಕೊಂಡವ್ರೆ, ಇದೇ ಏರಿಯಾ ಅಂತ ಹೇಳ್ಬಿಟ್ಟು ಅಲ್ಲಿ ಅವ್ರಿಗೆ ಗೊತ್ತಾಯಿತು ಅಂದರೆ ಓ ಪಕ್ಕ ಇದೇ ಏರಿಯಾ ಅಂತ ಹೇಳ್ಬಿಟ್ಟು ಬಂದುಬಿಡ್ತಾರೆ. ಇವರು ವಾರಕ್ಕೆ ಒಂದಾದರೂ ಬುಕ್ ಮಾಡೇ ಇರ್ತಾರೆ, ಯಾವುದಾದ್ರೂ ಒಂದು ಬುಕ್ ಮಾಡ್ತಾರೆ.
ಏಯ್, ನಾನಿನ್ನೊಂದೇ ಒಂದು ಟಾಪ್ ಮಾಡಬೇಕು, ಮಾಡ್ತೇನೆ, ದುಡ್ಡಿದ್ದಾಗ ಮಾಡ್ಕೊಂತ.
ಓ ನೋಡಿ, ಇನ್ನೂ ಒಂದು ಟಾಪ್ ಮಾಡಬೇಕಂತೆ, ದುಡ್ಡಿದ್ದಾಗ ಮಾಡ್ಕೊಳೋದು. ಅಂದರೆ ಅದು ಮೀಸೋ ಹಿಂಗೆ ನೋಡ್ತಾ ಇದ್ದರೆ ಬರ್ತಾ ಇರ್ತಾವಲ್ಲ, ದುಡ್ಡಿದ್ದಾಗ ಏನಿಲ್ಲ, ಅಲ್ಲಿ ದುಡ್ಡು ಐತೆ ಅಂದರೆ ಹೊಡೆಯೋದೆ ಟಕ್ ಅಂತ ಬರ್ತವೆ ಅಂತ ಅನ್ನೋದು ಗೊತ್ತು ಅಷ್ಟೇ.
ಚೆನ್ನಾಗಿದೆ, ಚೆನ್ನಾಗೈತಲ್ಲ ಅಪ್ಪಿ?
ಹ್ಞೂ ಚೆನ್ನಾಗಿದ್ದಾವೆ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಮೀಸೋದಲ್ಲಿ ಏನೇ ಐಟಮ್ಸ್ ತೊಗೊಂಡ್ರು ಇವರು ಫ್ರೀಯಾಗಿ ಲಾಗ್ ಮಾಡ್ಕೊ ನಿಮಗೆ ಹೇಳ್ತಾರೆ, ಇದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ ಎಲ್ಲನೂ.
ಫ್ರೀಯಾಗ
ನೀವು ಆರಾಮಾಗಿ ತಗೋಬೋದು.
ಎಲ್ಲರೂ ಹೇಳ್ತಾರೆ, ನಾನು ಒಬ್ಬರೇ ಹೇಳ್ತೀನಿ, ಎಷ್ಟೊಂದು ಜನ ಹೇಳ್ತಾರೆ.
ಹ್ಞೂ ಅಲ್ಲ, ಎಲ್ಲರೂ ಹೇಳ್ತಾರೆ, ಇವರು ಒಂದು ಸ್ವಲ್ಪ ಜಾಸ್ತಿ ಹೇಳ್ತಾರೆ.
ಹ್ಞೂ,
ಈಗ ಈಗಿದೆ ಐಟಮು ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಇದೆ, ಚೆನ್ನಾಗಿದೆ.
ನಾನು ಯೂಸ್ ಆಗಂಥವು ಅಷ್ಟೇ ಅಲ್ಲ ಬಿ, ಹೇಳೋರ್ಗೆ
ಹ್ಞೂ ಇವರು ಯೂಸ್ ಆಗಂಥವು ಅಷ್ಟೇ ತಗೊಳೋದು.
ವೇಸ್ಟ್ ದುಡ್ಡು
ತಗೊಂಡ್ರೆ ಮನೆ ಐಟಮ್ಸು ಒಂದು, ಇಲ್ಲಾಂದರೆ ಅವ್ರಿಗೆ ಡ್ರೆಸ್ಗಳು ಆ ಥರದವು ಏನೋ ಬೇಕು ಅಂದರೆ ತೊಗೊತಾರೆ, ಬಿಟ್ಟರೆ ವೇಸ್ಟ್ ಆಗೋಂಥವು ಏನು ತೊಗೊಳೋದಿಲ್ಲ ಅವರು ಅಷ್ಟೇ. ಇನ್ನೇನು ಹೇಳ್ತೀಯಾ?
ಅಷ್ಟೇ.
ಹ್ಞೂ ಅಷ್ಟೇ.
Bye bye
Bye bye.
Meesho, bye bye.